ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ಶಿಕ್ಷಕ ಮಿತ್ರರೇ, ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಕ್ಲಿಷ್ಟ ಪರಿಕಲ್ಪನೆಗಳ ವಿಡಿಯೋ ತರಗತಿಗೆ ಸುಸ್ವಾಗತ. ನಾವಿವತ್ತು ಅಧ್ಯಾಯ ಹನ್ನೊಂದು, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತ ಒಂದು ಚಟುವಟಿಕೆಯನ್ನ ಈಗ ಮಾಡೋಣ. ಏನಪ್ಪ ಚಟುವಟಿಕೆ ಅಂದಾಗ, ದೃಷ್ಟಿದೋಷ ಇಲ್ಲದ ಕಣ್ಣಿನಲ್ಲಿ ಹೇಗೆ ಪ್ರತಿಬಿಂಬ ಉಂಟಾಗುತ್ತೆ, ಅಂದ್ರೆ ಸಾಮಾನ್ಯ ಕಣ್ಣಿನಲ್ಲಿ ಹೇಗೆ ಪ್ರತಿಬಿಂಬವು ಪರದೆ ಮೇಲೆ ಏರ್ಪಡುತ್ತೆ ಅನ್ನೋದು ಈ ಒಂದು ಚಟುವಟಿಕೆಯನ್ನ ಮಾಡೋಣ. ಹಾಗೆ ಈ ಒಂದು ಚಟುವಟಿಕೆ ಮಾಡ್ಬೇಕಾದ್ರೆ ನಮಗೆ ಬೇಕಾದಂತ ವಸ್ತುಗಳು ಏನಪ್ಪ ಅಂದಾಗ, ಮೊದಲನೇದಾಗಿ ನಮಗೆ ಒಂದು ಬೆಳಕಿನ ಪೆಟ್ಟಿಗೆ ಬೇಕು. ಇದು ಬಂದು ಬೆಳಕಿನ ಪೆಟ್ಟಿಗೆ ಆಗಿದೆ. ನಂತರ ಈ ಒಂದು ಬೆಳಕಿನ ಪೆಟ್ಟಿಗೆ ಸಹಿತ ಬೆಳಕನ್ನು ಹಾಯಿಸಿದಾಗ ನಮ್ಗೆ ಒಂದು ವಸ್ತು ಬೇಕಲ್ಲ. ಸೊ ಈಗ ಬಾಣದ ಗುರುತಿರುವ ಒಂದು ವಸ್ತುವನ್ನ ತಗೊಂಡಿದ್ದೀನಿ, ಇದು ಬೇಕಾಗುತ್ತೆ. ಆನಂತರ ಒಂದು ಮಸೂರ, ಇದು ಸಾಮಾನ್ಯ ಕಣ್ಣು. ಸೊ ನಮ್ಮ ಮಾನವನ ಕಣ್ಣಲ್ಲಿ ಏನು ಮಸೂರ ಇರುತ್ತಲ್ಲ, ಆ ಮಸೂರವನ್ನೇ ಹೋಲ್ತಕ್ಕಂಥ ಒಂದು ಮಸೂರ ಆಗಿದೆ. ಇದಕ್ಕೆ ಯಾವುದೇ ಒಂದು ದೋಷ ಇಲ್ಲ. ಸೊ ಸಾಮಾನ್ಯ ಕಣ್ಣು, ನಾರ್ಮಲ್ I lens ಇದು. ಸೊ ಇದು ಬೇಕು ನಮಗೆ. ಮತ್ತೊಂದು ಏನ್ ಬೇಕಪ್ಪ ಅಂದ್ರೆ ನಮಗೆ ಒಂದು ಮರದ ಪಟ್ಟಿ ಬೇಕಾಗುತ್ತೆ. ಈ ಒಂದು ಮರದ ಪಟ್ಟಿಗಳಲ್ಲಿ ಸುಮಾರು ಐದು ತೋಡುಗಳು, ಐದು ತಗ್ಗುಗಳನ್ನ ಇಲ್ಲಿ ಮಾಡಲಾಗಿದೆ, ಐದು ತಗ್ಗುಗಳನ್ನ. ಸೊ ಈ ಮೊದಲನೇ ತಗ್ಗು ಇದೆಯಲ್ಲ, ಇದು ಎ ಆಗಿದೆ. ಸೊ ಎ ನಲ್ಲಿ ಯಾವಾಗಲೂ ಕೂಡ ನಾವು ದೃಷ್ಟಿದೋಷ ನಿವಾರಕ ಮೊಸರನ್ನು ಇಡ್ತೀವಿ. ಸೊ ಬಿ ಇದೆಯಲ್ಲ, ಈ ಬಿ ನಲ್ಲಿ ದೃಷ್ಟಿದೋಷ ಇರುವ ಮೊಸರು ಇಡಬೇಕು, ಇಲ್ಲವೇ ದೃಷ್ಟಿದೋಷ ಇಲ್ಲದ ಒಂದು ಮೊಸರನ್ನ ನಾವು ಬಿ ನಲ್ಲಿ ಇಡಬೇಕಾಗುತ್ತೆ. ಹಾಗಾದ್ರೆ ನಾವೀಗ ಪ್ರಯೋಗಕ್ಕೆ ಬಿ ನಲ್ಲಿ ಇಡಬೇಕಾಗುತ್ತೆ. ಇದು ದೃಷ್ಟಿದೋಷ ಇಲ್ಲದ ಒಂದು ಮೊಸರಾಗಿದೆ. ಆನಂತರ ಸಿ ಅನ್ನೋದು ಇದು ಸಮೀಪ ದೃಷ್ಟಿದೋಷ ಇರುವ ಮೊಸರದಿಂದ ಏರ್ಪಡುವ ಒಂದು ಪ್ರತಿಬಿಂಬ ಇಲ್ಲಿ ಏರ್ಪಡುತ್ತೆ ಸಿ ನಲ್ಲಿ. ಅದೇ ಡಿ ಅನ್ನೋದು ಇದು ಸಾಮಾನ್ಯ ಕಣ್ಣಿನಲ್ಲಿ, ಅಂದ್ರೆ ರೆಟಿನಾ ಅಥವಾ ಅಕ್ಷಿಪಟಲ ಪ್ರತಿನಿಧಿಸುವ ಒಂದು ಪ್ರದೇಶ ಆಗಿದೆ. ಸೊ ಈ ಒಂದು ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಣ್ಣಿನ ಒಂದು ಮೊಸರದ ಕಣ್ಣಿನ ಒಂದು ಪ್ರತಿಬಿಂಬ ಏರ್ಪಡುತ್ತೆ. ಆನಂತರ ಇ ಅನ್ನೋದು ಇಲ್ಲಿ ದೂರದೃಷ್ಟಿದೋಷ ಇರುವ ಒಂದು ಮೊಸರದ ಪ್ರತಿಬಿಂಬ ಇಲ್ಲಿ ಏರ್ಪಡುತ್ತೆ. ಇದು ಒಂದು ಮರದ ಪಟ್ಟಿ ಬೇಕಾಗುತ್ತೆ. ಆನಂತರ ನಮಗೆ ರೆಟಿನಾ ಅಥವಾ ಅಕ್ಷಿಪಟಲ ಪ್ರತಿನಿಧಿಸುವ ಒಂದು ಪರದೆ ಬೇಕಾಗುತ್ತೆ. ಇಷ್ಟು ನಮಗೆ ಬೇಕಾಗುತ್ತೆ. ಓಕೆ, ಈಗ ಚಟುವಟಿಕೆಯನ್ನ ಮಾಡೋಣ. ಸೊ ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ, ಸಾಮಾನ್ಯ ಕಣ್ಣು, ನಾರ್ಮಲ್ I lens. So ಇದು ಏನ್ ಮಾಡ್ತಂದ್ರೆ ಒಂದು ವಸ್ತುವಿನಿಂದ ಬಂದಂತಹ ಒಂದು ಪ್ರತಿಬಿಂಬವನ್ನ ಎಲ್ಲಿ ಏರ್ಪಡಿಸುತ್ತೆ? ರೆಟಿನಾ ಅಥವಾ ಅಕ್ಷಿಪಟಲದ ಮೇಲೆ ಏರ್ಪಡಿಸುತ್ತೆ. ಅಂದ್ರೆ ಕರೆಕ್ಟ್ ಆಗಿ ಆ ಒಂದು ವಸ್ತುವಿನ ಮೇಲೆ ಬಂದಂತಹ ಒಂದು ಬೆಳಕು ಏನಾಗುತ್ತೆ, ಅದರ ಮೇಲೆ ಬಂದು ಏರ್ಪಡುತ್ತೆ. ಅಂದ್ರೆ ಆ ಒಂದು ಕಣ್ಣಿನ ಮಸೂರ ಏನ್ ಮಾಡುತ್ತೆ, ಆ ಒಂದು ಸ್ಪಷ್ಟ ಒಂದು ಪ್ರತಿಬಿಂಬವನ್ನ ಎಲ್ಲಿ ಈ ಅಕ್ಷಿಪಟದ ಮೇಲೆ ಮೂಡುವಂತೆ ಮಾಡುತ್ತೆ. ಓಕೆ, ಹೇಗೆ ಮಾಡುತ್ತೆ ಅನ್ನೋದನ್ನ ನಾವೀಗ ಚಟುವಟಿಕೆ ಮೂಲಕ ನೋಡೋಣ ಬನ್ನಿ. ಚಟುವಟಿಕೆಯನ್ನು ಪ್ರಾರಂಭಿಸೋಣ. ಚಟುವಟಿಕೆ ಪ್ರಾರಂಭಿಸಬೇಕಂದ್ರೆ ನಾವು ಬೆಳಕಿನ ಪೆಟ್ಟಿಗೆಯನ್ನ ತಗೊಂಡಿದ್ದೀವಿ. ಆ ಒಂದು ಬೆಳಕಿನ ಪೆಟ್ಟಿಗೆಯಲ್ಲಿ ನಾವು ಬೆಳಕನ್ನ ಹಾಯಿಸ್ತಾ ಇದ್ದೀವಿ. ನಾವು ಈ ಪರದೆ ಮೇಲೆ ಪಡಿತಾ ಇದ್ದೀವಿ. ಮತ್ತು ಆ ಪರದೆ ಮೇಲೆ ನಾವೀಗ ಆ ಒಂದು ಬಾಣದ ಗುರುತಿನ ವಸ್ತುವನ್ನು ಪಡೆಯುವಂಗೆ ಮಾಡೋಣ. ಬಾಣದ ಗುರುತಿನ ವಸ್ತುವನ್ನ ಇಲ್ಲಿ ಪಡಿತಾ ಇದ್ದೀನಿ, ಗಮನಿಸಿ. ಇಲ್ಲಿ ಬಾಣದ ಗುರುತಿನ ವಸ್ತು ಬರ್ತಾ ಇದೆ ನೋಡಿ, ಬರ್ತಾ ಇದೆ.
ಓಕೆ, ಈಗ ನಾನು ಈ ಒಂದು ಮಸೂರವನ್ನ ಏನು ಸಾಮಾನ್ಯ ಕಣ್ಣಿನ ಸಾಮಾನ್ಯ ಕಣ್ಣಿನ ಹೊಂದಿರತಕ್ಕಂಥ ಒಂದು ಮಸೂರವನ್ನ ನಾನು ಬಿ ತೋಡಿನಲ್ಲಿ ಇಡ್ತಾ ಇದ್ದೀನಿ. ಸೊ ಬಿ ತೋಡಿನಲ್ಲಿ ಇಡ್ತಾ ಇದ್ದೀನಿ. ಓಕೆ, ಬಿನಲ್ಲಿ ಇಟ್ಟಿದ್ದೀನಿ. ಈಗ ಗಮನಿಸಿ, ಹಾಗಾದರೆ ಈ ಒಂದು ಸ್ಪಷ್ಟ ಪ್ರತಿಬಿಂಬ ಬರೋವರೆಗೂ ನಾವು ಅಡ್ಜಸ್ಟ್ ಮಾಡ್ತಾ ಹೋಗೋಣ. ನೋಡಿ ಗಮನಿಸಿ, ಸ್ಪಷ್ಟ ಪ್ರತಿಬಿಂಬ ಇಲ್ಲಿ ಏರ್ಪಡ್ತಿದ್ರೆ ಇದು ಇ ಇಲ್ಲಿ ಏರ್ಪಡ್ತಾ ಇಲ್ಲ, ಇ ಇಲ್ಲ. ನೆಕ್ಸ್ಟ್ ಹಾಗೆ ಮುಂದೆ ಬಂದಾಗ ಇಲ್ಲಿ ಡಿ ನಲ್ಲಿ ಗಮನಿಸಿ, ಸೊ ಇಲ್ಲಿ ಕೂಡ ಏರ್ಪಡ್ತಾ ಇಲ್ಲ, ಹೌದಾ? ಇಲ್ಲಿ ಏರ್ಪಡ್ತಿದೆ. ಇದು ಬಂದಾಗ ಡಿ ನಲ್ಲಿ ಸ್ಪಷ್ಟವಾದ ಪ್ರತಿಬಿಂಬ ಇಲ್ಲಿ ಏರ್ಪಡ್ತಾ ಇದೆ. ಅಂದ್ರೆ ಸಾಮಾನ್ಯ ಕಣ್ಣು ಅಂದ್ರೆ ಯಾವುದೇ ಒಂದು ದೋಷರಹಿತ ಕಣ್ಣು ಏನ್ ಮಾಡುತ್ತೆ, ಅದರ ಒಂದು ಪ್ರತಿಬಿಂಬವನ್ನ ಎಲ್ಲಿ ಏರ್ಪಡಿಸಿಕೊಳ್ಳುತ್ತೆ ಏರ್ಪಡಿಸುತ್ತೆ ಅಂದಾಗ ಆ ಈ ಒಂದು ರೆಟಿನಾ ಅಥವಾ ಅಕ್ಷಿಪಟದ ಮೇಲೆ ಏರ್ಪಡುವ ಹಾಗೆ ಮಾಡುತ್ತೆ. ಗಮನಿಸಿ, ಏರ್ಪಡುವ ಹಾಗೆ ಮಾಡುತ್ತೆ. ಅಂದ್ರೆ ಸಾಮಾನ್ಯ ಕಣ್ಣಿನಲ್ಲಿ ಯಾವುದೇ ದೋಷ ಇಲ್ಲದೆ ಇದ್ದಾಗ ನೇರವಾಗಿ ಆ ಒಂದು ಪ್ರತಿಬಿಂಬ ಎಲ್ಲಿ ಏರ್ಪಡುತ್ತೆ, ಅಕ್ಷಿಪಟದ ಮೇಲೆ ಏರ್ಪಡುತ್ತೆ, ರೆಟಿನಾದ ಮೇಲೆ ಏರ್ಪಡುತ್ತೆ ಅನ್ನೋದು ನಾವು ಇದರಿಂದ ತಿಳ್ಕೊಬಹುದು. ಸೊ ಇದನ್ನ ಡಾರ್ಕ್ ಮಾಡಲ್ ನೋಡೋಣ, ಡಾರ್ಕ್ ಮಾಡಲ್ ನೋಡ್ತಾ ಹೋಗೋಣ. ಇಲ್ಲಿ ಗಮನಿಸಿ, ಈಗ ನಾವು ಒಂದು ಬಾಣದ ಗುರುತು ವಸ್ತುವನ್ನು ಪಡಿತಾ ಇದೀವಿ, ಪರದೆ ಮೇಲೆ ಪಡಿತಾ ಇದೀವಿ. ಈಗ ಆ ಒಂದು ನಾರ್ಮಲ್ I ಅಥವಾ ಸಾಮಾನ್ಯ ಕಣ್ಣಿನ ಒಂದು ಮಸೂರವನ್ನ ನಾನೀಗ ಬಿ ನಲ್ಲಿ ಅಳವಡಿಸ್ತಾ ಇದ್ದೀನಿ, ಬಿ ತೋಡುವಿನಲ್ಲಿ ಇಡ್ತಾ ಇದ್ದೀನಿ. ಈಗ ಗಮನಿಸಿ, ಆ ಒಂದು ಸ್ಪಷ್ಟವಾದ ಪ್ರತಿಬಿಂಬವನ್ನ ಅಡ್ಜಸ್ಟ್ ಮಾಡ್ತಾ ಬರೋಣ. ಇಲ್ಲಿ ಗೋಚರಿಸುತ್ತೆ ಅಂತಂದಾಗ ನೋಡಿ ಇ ನಲ್ಲಿ ನೋಡ್ತಾ ಇದೀವಿ. ಸೊ ಇ ನಲ್ಲಿ ಸ್ಪಷ್ಟ ಪ್ರತಿಬಿಂಬ ಇಲ್ಲ. ನೆಕ್ಸ್ಟ್ ಗಮನಿಸ್ತಾ ಬಂದಾಗ ಈಗ ನೋಡಿ ಡಿ ನಲ್ಲಿ ನೋಡ್ತಾ ಇದೀವಿ, ಗಮನಿಸಿ. ಹಾಗೆ ಸಿ ನಲ್ಲಿ ನೋಡಿ, ಸಿ ನಲ್ಲಿ ಇಲ್ಲ, ಸಿ ನಲ್ಲಿ ಸ್ಪಷ್ಟ ಪ್ರತಿಬಿಂಬ ಇಲ್ಲ. ಹಾಗೆ ಮುಂದೆ ಹೋದಾಗ ಡಿ ನಲ್ಲಿ ನಮಗೆ ಸ್ಪಷ್ಟವಾದ ಪ್ರತಿಬಿಂಬ ಇಲ್ಲಿ ಏರ್ಪಡ್ತಾ ಇದೆ, ಗಮನಿಸಿ. ಸ್ಪಷ್ಟವಾದ ಪ್ರತಿಬಿಂಬ ನಮಗೆ ಡಿ ನಲ್ಲಿ ಏರ್ಪಡ್ತಾ ಇದೆ ಅಂದ್ರೆ ಆ ಒಂದು ಡಿ ಏನೋ ಅಕ್ಷಿಪಟಲ ಅಥವಾ ರೆಟಿನಾ ಆಗಿದೆ. ಅಂದ್ರೆ ದೃಷ್ಟಿ ದೋಷ ಇಲ್ಲದಂತ ಕಣ್ಣಿನಲ್ಲಿ ಯಾವಾಗಲೂ ಕೂಡ ಪ್ರತಿಬಿಂಬ ಎಲ್ಲಿ ಏರ್ಪಡುತ್ತೆ, ಆ ಈ ರೆಟಿನಾದ ಮೇಲೆ ಅಥವಾ ಅಕ್ಷಿಪಟಲದ ಮೇಲೆ ಏರ್ಪಡುತ್ತೆ ಅನ್ನೋದನ್ನ ನಾವು ಈ ಒಂದು ಚಟುವಟಿಕೆ ಮೂಲಕ ತಿಳ್ಕೊಳ್ಬಹುದಾಗಿದೆ. ಈ ಒಂದು ಚಟುವಟಿಕೆಯಿಂದ ಪ್ರಮುಖವಾಗಿ ದೃಷ್ಟಿ ದೋಷ ಇಲ್ಲದಂತ ಕಣ್ಣಿನಲ್ಲಿ ಸೊ ಯಾವಾಗಲೂ ಕೂಡ ಅಲ್ಲಿ ಒಂದು ಆ ಒಂದು ಪ್ರತಿಬಿಂಬ ಎಲ್ಲಿ ಏರ್ಪಡುತ್ತೆ ಅಂದಾಗ ಅಕ್ಷಿಪಟಲ ಅಥವಾ ರೆಟಿನಾದ ಮೇಲೆ ಏರ್ಪಡುತ್ತೆ ಅನ್ನೋದನ್ನು ನಾವು ಈ ಒಂದು ಚಟುವಟಿಕೆ ಮೂಲಕ ತಿಳ್ಕೊಬಹುದು. ಓಕೆನಾ? ಧನ್ಯವಾದಗಳು.